ಹ್ಮ್
ಪ್ರೋಟೋಕಾಲ್ ವ್ಯವಸ್ಥೆ ಯಾರಿಗೆ ಕೊಡ್ಬೇಕು ಅಂತ ಗೊತ್ತಿದೆ ಅವರಿಗೆ?
ಓಕೆ ಹ್ಮ್
ಆ Ranya Rao V I P ಇದರಲ್ಲಿ ಬರ್ತಾರಾ?
ಹ್ಮ್
ಆ ಇದನ್ನ ಇದು ನೇರ ನೇರವಾಗಿ ಪ್ರಭಾವಿ ಸಚಿವರದ್ದೇ ಕೈವಾಡ ಇದೆ ವಿನಃ ಇಲ್ಲಿ ಬೇರೆ ಯಾವುದೇ ಇದಿಲ್ಲ. ಸಾಮಾನ್ಯ ಒಂದು ಚಿಕ್ಕ ಮಕ್ಕಳಿಗೆ ಗೊತ್ತಾಗತ್ತೆ ರೀ ಅಂತ.
ಹ್ಮ್
ಪ್ರಿಯಾಂಕ ಖರ್ಗೆ ಅವರು ಒಂದು ಪ್ರಬುದ್ಧರಾಗಿ, ನೀವು ಒಂದು ಸಚಿವರಾಗಿ ಹೊರಟಿದೆ.
ಹ್ಮ್
ಒಂದು ಡಿ ಜಿ ಪಿ ಅವರ ಪೊಲೀಸ್ ಅವರ ಪೊಲೀಸ್ ಅವರ ಮಗಳು
ಹ್ಮ್ ಹ್ಮ್
ಕಳ್ಳತನಕ್ಕೆ ಇಳಿತಾರೆ ಅಂತ ಹೇಳಿದ್ರೆ, ಆ ಕಳ್ಳತನಕ್ಕೆ ಗೃಹ ಸಚಿವಾಲಯ ಅದಕ್ಕೆ ಕುಮ್ಮಕ್ಕು ಕೊಡುತ್ತೆ ಅಂತ ಹೇಳಿದ್ರೆ ನಮ್ಮ ಲಾ ಅಂಡ್ ಆರ್ಡರ್ ಎಲ್ಲಿಗೆ ಹೋಯ್ತು, ಎಲ್ಲಿಗೆ ಹೊರಟಿದೆ?
ಹ್ಮ್
ನೀವು ಈ ಜನರಿಗೆ ಏನ್ ಸಂದೇಶ ಕೊಡ್ಲಿಕ್ಕೆ ಹೊರಟಿದ್ದೀರಾ? ಅಂದ್ರೆ ವ್ಯವಸ್ಥೆಗಳು, ಲಾ ಅಂಡ್ ಆರ್ಡರ್ಗಳು ಇಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ.
ಹ್ಮ್
ಈ ಇಷ್ಟೆಲ್ಲ ನೀವು ನೀವು ನೋಡಿ ಡಿಜಿಪಿ ಅಲ್ರಿ, ನಿಮ್ಮ ಗೃಹ
ಅಲ್ಲ ಅಲ್ಲ ಅಲ್ಲ, ಮಾಹಿತಿ ತಿಳ್ಕೊಂಡು ಡಿಬೇಟ್ ಮಾಡೋದಿದ್ರೆ ಡಿಬೇಟ್ ಮಾಡಿ, ಡಿಬೇಟ್ ಮಾಡಿ.
ಸ್ವಾತಿ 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 ಸ್ವಾತಿ
ಇಲಾಖೆಗೆ ಡಿಜಿಪಿಗೆ ಅಲ್ರಿ, ಇವತ್ತು ಪೊಲೀಸರು
ಹೇಳಿ ಹೇಳಿ,
ಸ್ವಾತಿ
ಪೊಲೀಸರು ಮಕ್ಕಳೇ ಕಳ್ಳರಾಗ್ಲಿಕ್ಕೆ ಹೊರಟಿದ್ದಾರೆ ಇವತ್ತಿನ ದಿವಸ.
ನಮಗೆ ಉತ್ತರ ಕೊಡಿ, ಉತ್ತರ ಕೊಡಿ ಇವತ್ತಿನ ದಿನ, ಉತ್ತರ ಕೊಡಿ ಇವತ್ತಿನ ದಿನ.
ಗೃಹ ಇಲಾಖೆ ಸಂಪೂರ್ಣ ವಿಫಲ ಆಗ್ತಾ ಇದೆ.
ರಾಬರ್ಟ್
ಶಿವಾನಂದ್ ಅವರೇ,
ನಿಮ್ಮ ಪೊಲೀಸರು
ವಾದ್ರಾ ಬಗ್ಗೆ ಇವತ್ತಿನ
ಆಯ್ತು, ಶರತ್
ಪೊಲೀಸನ ಮಗಳು ಇವತ್ತು ಕಳ್ಳತನ ಕೇಳ್ತಾ ಇದ್ದಾರೆ ಅಂತ ಲಜ್ಜೆಗೆಟ್ಟ ಸರ್ಕಾರಕ್ಕೆ ಇನ್ನೇನ್ ಹೇಳ್ಬೇಕು?
ದಿನ ನೀವು ಕೊಟ್ಟಿದ್ದೀರಾ ಅವ್ರಿಗೆ? ರಾಬರ್ಟ್ ವಾದ್ರಾಗೆ ನೀವು ಕೊಟ್ಟಿದ್ದಾರೆ,
ಶಿವಾನಂದ್
ನೀವು ನೀವು
You are not
ಇವರು ಯಾರು ಕೊಟ್ಟಿದ್ದಾರೆ?
ಡಿಜಿಪಿ ಮಗಳು ಕಳ್ಳತನ
allowing.
ನೀವು ಕೊಟ್ಟಿದ್ದೀರಾ ಇವತ್ತು?
ಮಾಡ್ಲಿಕ್ಕೆ ಹೊರಟಿದ್ದಾರೆ.
No, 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 Swati,
ನೀವು ಕೊಟ್ಟಿದ್ದೀರಾ? ಅದ್ರ ಬಗ್ಗೆ ಉತ್ತರ ಕೊಡಿ.
ನಮ್ಮ ನಮ್ಮ ತೆರಿಗೆಯನ್ನ ಕಳ್ಳತನ ಮಾಡ್ಲಿಕ್ಕೆ ಹೊರಟಿದ್ದೀರಾ ನೀವು.
ಯಾರು ಕೊಟ್ರಿ ಹಾಗಿದ್ರೆ?
Shivanand ಅವರೇ,
ಡಿಜಿಪಿ ರಾಮಚಂದ್ರ ರಾವ್
ಯಾವ ತೆರಿಗೆ
ನಾಗೇಂದ್ರ ಅವರೇ,
ಅವರಿಗೆ
ಕಳ್ತನ ಮಾಡ್ತಾ ಇರೋದು?
ಏ, ನೀವಾದ್ರೂ
ಯಾವ ತೆರಿಗೆ ಕಳ್ತನ ಮಾಡ್ತಾ
ರಾಮಚಂದ್ರ ರಾವ್
ಸುಮ್ಮನೆ ಇರ್ರಿ.
ಇರೋದು?
ಇರಿ ಇರಿ, ಒಂದ್ ನಿಮಿಷ.
ಅವರಿಗೆ ಸಪೋರ್ಟ್ ಮಾಡ್ಕೊಂತಾರೆ
Please
ಯಾರು ತೆರಿಗೆ
ಯಾರು?
please
ಕಳ್ತನ ಮಾಡ್ತಾರೆ? ಏನೇನೋ
ಗೃಹ
stop talking,
ಯಾಕೆ ಮಾತಾಡ್ತೀರಾ?
ಇಲಾಖೆ ಯಾಕೆ ಕೊಡ್ತಾ ಇದ್ದೀರಾ
please stop talking.
ಏನೇನೋ ಯಾಕೆ ಮಾತಾಡ್ತೀರಾ?
ಯಾರಿಗೂ ಕೇಳಿಸಲ್ಲ.
ನೀವು?
ಪ್ಲೀಸ್ ಪ್ಲೀಸ್
ನರೇಂದ್ರ ಮೋದಿ ಅವರ
ಡಿಬೇಟ್ ಅಲ್ಲಿ ಯಾವ್ದು ಅಂಶನೇ ಇಲ್ಲ ಅಲ್ಲಿ,
ನೀವು ಲಾ ಅಂಡ್ ಆರ್ಡರ್ ಸಂಪೂರ್ಣ ಕುಸಿತ ಆಗಿದೆ ಇವತ್ತು
ತಮ್ಮನಿಗೆ, ನರೇಂದ್ರ ಮೋದಿ ಅವರ
ಮೇಡಮ್, ಒಂದ್ ನಿಮಿಷ.
ಸಂದರ್ಭದಲ್ಲಿ.
ಸಹೋದರನಿಗೆ ಹೇಗೆ
ಶಿವಾನಂದ್ ಅವರೇ,
ಕಡೆ ಹೋಗ್ತಾ ಇದೆ, ನೀವು ಸುಮ್ಮನೆ ಡೈವರ್ಟ್ ಮಾಡ್ತಾ
ಹೆಸರೇನು?
ನೋಡ್ರಿ
ಇದ್ದೀರಾ.
ಅಲ್ಲಲ್ಲ, ಬಿಜೆಪಿ ರಾಜ್ಯಾಧ್ಯಕ್ಷರ ಹೆಸರೇನು?
ಜನರಿಗೆ ಏನ್ ವಿಷಯ ತಿಳಿಸ್ತೀರಿ ಹೇಳಿ.
ನೋಡ್ರಿ, ನಮ್ ನಮ್ಗೆ ಗೊತ್ತು
ಎಲ್ಲರೂ ಒಪ್ಪಿಗೆ ಸೂಚಿಸಿ ಕೊಟ್ಟಿರುವಂತ ಹೆಸರು ಯಾವುದು ಬಿಜೆಪಿ ರಾಜ್ಯಾಧ್ಯಕ್ಷರದು? ಯಾರಾದ್ರೂ ಇದಾರಾ ಬಿಜೆಪಿಗೆ ರಾಜ್ಯಾಧ್ಯಕ್ಷರು ಅಂತ?
ಯಾವ್ದು ನೋಡ್ರಿ, ಬಿಜೆ ನಮ್ಮ ರಾಜ್ಯಾಧ್ಯಕ್ಷರ ಬಗ್ಗೆ ನೋಡಿ, ನಿಮ್ಮಲ್ಲಿ ಹೆಂಗೆ ಸುಪ್ರೀಂ ನಿಮ್ಮ ಇಟಲಿ ಗುಲಾಮರಿಂದ ನಮ್ಗೆ ಯಾವ್ದು ಪಾಠ ಆಗ್ಬೇಕಾಗಿಲ್ಲ, ಆಯ್ತಾ?
ಅಲ್ಲ, ಇದಾರಾ? ಎಲ್ರು ಒಪ್ಪಿಗೆ ಸೂಚಿಸಿದಾರ? ಯಾವ ಇಟಲಿ ಗುಲಾಮರ ಬಗ್ಗೆ ಮಾತಾಡ್ತಿದ್ದೀರಿ?
ನಮ್ಮ ಇಟಲಿ ಗುಲಾಮರ ಬಗ್ಗೆ ಯಾವುದೇ ಪಾಠ ಬೇಕಾಗಿಲ್ಲ.
ಜವಾಹರ್ಲಾಲ್ ನೆಹರು ಇದೇ ದೇಶದಲ್ಲಿ ಹುಟ್ಟಂತವ್ರು, ಇಂದಿರಾ ಗಾಂಧಿ
ನಮ್ಮ
ಎಲ್ರು
ಅವರು ಇದೇ ದೇಶಕ್ಕೋಸ್ಕರ ಪ್ರಾಣ ತೆತ್ತಂತವ್ರು, ರಾಜೀವ್
ರಾಜ್ಯಾಧ್ಯಕ್ಷರು ನಮ್ಮ ಅವ್ರ ಪ್ರಕಾರ ನಾವು ನಡ್ಕೊಂಡು ಹೋಗ್ತೀವಿ.
ಅವರು ಇಟಲಿ
ನಿಮ್ಮ ಗುಲಾಮರ
ಗಾಂಧಿ ಇದೇ ದೇಶದಲ್ಲಿ
ಗುಲಾಮರು, ಇವರು ಆರ್ ಎಸ್ ಎಸ್
ಪಕ್ಷದಿಂದ ನಮ್ಗೆ ಏನು ಪಾಠ
ಬಾಂಬ್ಗೆ
ಗುಲಾಮರು, ಇಬ್ರು
ಕಲಿಬೇಕಾಗಿಲ್ಲ ನಾವು.
ತುತ್ತಾದಂತವ್ರು. ಯಾವ ಇಟಲಿ ಬಗ್ಗೆ ಮಾತಾಡ್ತಾ ಇದ್ದೀರಿ?
ಸರಿಯಾಗಿದ್ದಾರೆ.
ಶರತ್ ಅವರು, ಶಿವಾನಂದ್ ಅವರು, ನಾಗೇಂದ್ರ ಅವರು, ಸ್ವಾತಿ ಅವರು
ಏನ್ ಮಾತಾಡ್ತೀರಾ ನೀವು?
ನಮಸ್ಕಾರ ಮೇಡಮ್, thank you.
ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕಾಗಿ ಧನ್ಯವಾದ.